ಅಂತ ಹೇಳಿದ್ರೆ ನೀವು ನಂಗಂತೂ ಅರ್ಥನೇ ಆಗ್ತಿಲ್ಲ.
ಮರುಪಾವತಿ ಚೀಟಿಲಿ ತಪ್ಪಿದ, ಬ್ಯಾಲೆನ್ಸ್ ಅಲ್ಲಿ ತಪ್ಪಿದ, ನೀವು ಬಡ್ಡಿ ಹಾಕಿರೋದ್ರಲ್ಲಿ ತಪ್ಪಿದ ಒಟ್ಟು ಹೇಳೇನೆ.
ಮರುಪಾವತಿ ಹೆಂಗ್ ತಪ್ಪಿದಪ್ಪ, ಹೆಂಗ್ ತಪ್ಪಿದ?
ಅಲ್ಲ ಶೋಭಾ ಮೇಡಮ್ ಕೇಳಿಬೇಕು.
ಏನ್ ಹೇಳು?
ಅದೇ ಅದು ನೀವು ಕರೆಕ್ಟ್ ಆಗಿ ನಂಗೊಂದು ಲಿಖಿತವಾಗಿ ಕೊಡಿ. ಅದೇ ಎಷ್ಟು ಬಡ್ಡಿ ಆಯ್ತು, ಎಷ್ಟು ಅಸಲು ಆಯ್ತು, ಬಡ್ಡಿ ಎಷ್ಟು ಅಸಲಾಯ್ತು, ನಂದೆಷ್ಟು ಬ್ಯಾಲೆನ್ಸ್ ಇದೆ, ಅದೊಂದು ನಂಗೆ ಲಿಸ್ಟ್ ಮಾಡ್ಕೊಂಡು ಕೊಡಿ.
ನಾನು ಕೊಟ್ಟಿರ್ಲಿಕ್ಕೆ
ಆಮೇಲೆ ನಾನು ಬೇಕಾದ್ರೆ ತುಂಬಕ್ಕಾದ್ರೆ ತುಂಬ. ಈಗ ಸಾಲ ಅಂತೂ ಬೇಡ.
ನೀವು ಸಾಲ ಮರುಪಾವತಿ ಚೀಟಿ ಕೊಟ್ಟ ಮೇಲೆ ಮತ್ತೆ ಯಾವ್ದು ಸ್ಟೇಟ್ಮೆಂಟ್ ಕೊಡುದಿಲ್ಲ ಪ್ರಶಾಂತ.
ಮರುಪಾವತಿ ಚೀಟಿಲಿ ತಪ್ಪಿತ್ತಲ್ಲ,
ಹೆಂಗ್ ಮರುಪಾವತಿ ಚೀಟಿ ತಪ್ಪಿರುದು?
ನೀವು ನೋಡಿ ಒಂದ್ಸಲ ಮೇಡಮ್ ಹೇಳಿ, ಶೋಭಾ ಮೇಡಮ್ ಕೇಳಿ.
ಹೆಂಗ್ ತಪ್ಪಿರುದು ಮರುಪಾವತಿ ಚೀಟಿಲಿ? ಹೆಂಗ್ ತಪ್ಪು ಬರ್ತದೆ? ನೀವು ತುಂಬದಂತ ಅಮೌಂಟ್ ನಿಮ್ಗೆ ವಾರಕ್ಕೆ ಹಾಕ ಕೊಟ್ಟಿದ್ದು.
ಮತ್ತೆ ಅದ್ ನಂಗೆ ಪದೇ ಪದೇ ಮಾತಾಡಿದ್ರೆ ಪ್ರಯೋಜನ ಇಲ್ಲ ಮೇಡಮ್.
ಅದೇ ನಮಗೂ ಪದೇ ಪದೇ ಮಾತಾಡೋದು ನಮಗೂ ಅದು ಒಂಥರ ಬೇಜಾರನ್ನೇ, ಕಂಟಳ ಕಿರಿಕಿರಿ
ಯಾಕೆ ಹೇಳಿ, ನಾನು ಆಲ್ರೆಡಿ ಅವರಿಗೆ ಅರ್ಜಿ ಮುಖಾಂತರನೇ ಮತ್ತೆ ತಿಳಿಸಿ. ಯಾಕಂದ್ರೆ ನಿಮ್ಗೆ ಎಸ್ಕಲೇಷನ್ ಮಾಡೋದು ಬೇರೆ ಯಾರು ಇಲ್ಲ ನಿಮ್ಮ ಇದ್ರಲ್ಲಿ. ಅವ್ರದ್ದೆಲ್ಲಾನು ಕಾಲ್ ಹತ್ತಿದ್ರು ಅವ್ರು ಎತ್ತುದಿಲ್ಲ. ಅವತ್ತೊಬ್ರು ಅದ್ಯಾರೋ ಮೇಡಮ್ ಕಾಲ್ ಮಾಡಿದ್ರೆ ಅವ್ರು ನೋಡ್ರಿ ಎತ್ತೇನಿಲ್ಲ ಫೋನೇ. ನಿಮ್ಗೆ ಹೇಳ್ತೆ ಕೂತ್ಕೊಂಡ್ರೆ ಆಗುದಿಲ್ಲ, ನೀವ್ ಹೇಳಿದ್ರೆ ಕೇಳುದಿಲ್ಲ ನಮ್ಮ ಮಾತು. ಕೊಡುದಿಲ್ಲ, ಸಾಲ ಕೊಡ್ತೇವ.
ಮಾಡ್ಲಿಕ್ಕೆ ಸಿಡ್ಬಿ ಸಾಲ ಆಗುದಿಲ್ಲ, ಕಂತು ಕಡಿಮೆ ಮಾಡೋಕ್ ಸಿಡ್ಬಿ ಸಾಲ ಆಗುದಿಲ್ಲ.
ಸ್ಟಾರ್ಟಿಂಗ್ ಹೇಳ್ಬೇಕಿತ್ತು.
ಫಸ್ಟ್ ಹೇಳಾರಲ್ಲ ಸಿಡ್ಬಿ ಸಾಲ ಯಾವ ನಮ್ಮ ಸರಿ ಇಲ್ಲಲ್ಲ, ಸುಮ್ನೆ ಹೇಳ್ತಕ್ ನೀವು ಲೋನ್ ಇಟ್ಕೊಂಡಿರಿ ಹ್ಯಾಂಗ್ ವರ್ಕ್ ಮಾಡ ನಿಮ್ಮದು ಏನೋ ಒಂದು ಸಾಲ 3-3 ಲಕ್ಷ ತಕೊಳ್ಳುವರೆಗೂ ಅಷ್ಟು ತೀರುವರೆಗೂ ಎಷ್ಟು ತೀರು.
ಪ್ರಕಾಶ್ ಮನೆ ಹೋದವಾಗ ಏನ್ ಹೇಳ್ತೀರಿ ನೀವು? ಪದೇ ಪದೇ ನೀವು ಈ ತರ ಹಿಂಗ್ ಬರೋದು ಇದ್ ಮಾಡೋದು ಅದು ಸರಿ ಆಗುದಿಲ್ಲ. 3-3 ಲಕ್ಷ ಇಟ್ಟಿದೆ ಮೇಡಮ್, 50,000 ರೂಪಾಯಿ ಅಷ್ಟೇ ಇದೆ. ನೀವು ಅದ್ 70 80 ಹಾಕ್ತೀರಿ, ಇನ್ನೇನ ಏನ ಮತ್ತೇನ ಬಡ್ಡಿ ಅಲ್ಲ ಅದ?
ಅದೇ ರೀ, ಅದೇ ರೀ. ಯಾರು ಯಾರು 70-80 ಹಾಕತ್ತೆ? ಎಂತ ಬಡ್ಡಿ ಅಲ್ಲ? ಏನ್ ನೀವು ಯಾವ್ದು ಏನು ಏನು ಎಂತ ಫ್ಲಾಟ್?
ಎಲ್ಲ ಫ್ಲಾಟ್ ಬಡ್ಡಿ ಹಾಕೊಂಡ್ ಕೊಟ್ರೆ ಮತ್ತೆ ನಾವೇನ್ ಮಾಡ್ತೀರ?
ನೀವು ಇಷ್ಟು ವರ್ಷ ಯಾವ ಸಂಘದಲ್ಲ ಮಾಡ್ಲಿಲ್ಲಾಗಿದ್ರೆ ಎಂತ ಲಕ್ಷ ಬರ್ಲಿಲ್ಲ?
ಇಷ್ಟು ವರ್ಷ ನಂಗೆ ಲಕ್ಷ ಬರ್ಲಿಲ್ಲ ಮೇಡಮ್, ಇವಾಗ ಲಕ್ಷ ಬಂತು, ಗೊತ್ತಾಯ್ತಾ? ಇವಾಗ ಲಕ್ಷ ಬಂತು, ನನ್ ಪ್ರಾಬ್ಲಮ್ ಆಗಿರೋದಕ್ಕೆ ಲಕ್ಷ ಬಂತು.
ಫ್ಲಾಟ್ ಬಡ್ಡಿ ಫ್ಲಾಟ್ ಬಡ್ಡಿ ಅಂತ ಮಾತಾಡ್ತೀರಿ ಸುಮ್ನೆ ನಿಮ್ಗೆ ಅದು ಬೇಡ ಅಲ್ಲ, ಕ್ಲಿಯರ್ ಮಾಡ್ಕೊ ಹೋಗ್ರಿ.
ಇಲ್ಲಾಂದ್ರೆ ಅದು ಬರ್ತಿರಲಿಲ್ಲ. ನಾನು ಒಳ್ಳೆ ಮಳ್ಳ ತರ ಕಟ್ಕೊಂಡು ಹೋಗ್ತಿದ್ದೆ.
ಸುಮ್ನೆ ನಿಮ್ಮೊಬ್ಬರಿಂದ ಆ ಸಂಘ ಹಾಳು, ನಿಮ್ಮೊಬ್ಬರಿಂದನೇ, ನಿಮ್ಮಿಂದನೇ ನಿಮ್ಮಿಂದನೇ ಆ ಸಂಘ ಹೋಗಿದೆ, ನಿಮ್ಮಿಂದನೇ ಆ ಸಂಘ ಹೋಗಿದೆ, ನಿಮ್ಮಿಂದನೇ ಆ ಸಂಘ ಹೋಗಿದೆ.
ನಮ್ಮ ಒಬ್ರಿಂದಲ್ಲ, ನಿಮ್ಮಿಂದ ಸಂಘ ಹಾಳಾಗಿದೆ, ನಿಮ್ಮಿಂದೇನೆ. ಸರಿಯಾದ ಡೀಟೇಲ್ಸ್ ಕೊಡ್ತಿದ್ರೆ ಮಾತ್ರ ಸುಮ್ನೆ ಬಾಯಿಗೆ ಬಂದಂಗ ಮಾತಾಡ್ಬೇಡಿ ನೀವು. ನಂಗೆ ಅಕ್ನಾಲಜ್ಮೆಂಟ್ ಕೊಡಿ ಅಷ್ಟೇ.
ನಂಗೆ ನಿಮ್ಮಿಂದನೇ ಡಿಗ್ರೇಡ್. ನಾಳೆ ಕೊಡ್ತೀರಾ?
ಒಂದೇ ಒಂದೇ ಹೊತ್ತು
ನಾಳೆ ಕೊಡ್ತೀರಾ?
ಎಂತ ಮಾಡ್ಲಿ?
ಎಂತ
ಹಾ
ಸರಿ ಆಯ್ತು, ನಾಳೆ ರೆಡಿ ಮಾಡ್ತೀರಾ?
ಈಗ ಗೋಪಾಲನ್ ಸರಿ ಆಯ್ತು.
ಹಾ, ಒಬ್ಬ ಸರಿ ಆಯ್ತು.
ಹಾ,
ಸರಿ ಆಯ್ತು.
ಮತ್ತೆ ಸ್ವಲ್ಪ ಡಿಲೀಟ್ ಮಾಡ್ಬೇಕು. ಡಿಲೀಟ್ ಮಾಡಿ ಮಾಡ್ತಾ ಇತ್ತು.
ಅಲ್ಲ, ನಿನ್ನೆ ಒಂದು
ಡಿಲೀಟ್ ಮಾಡಿ.
15 ಮಾತ್ರ ಕೇಳಿ, ಅಂತ
ಗೋಪಾಲನ್ ಸರಿಯಾಗಿದೆ.
ಹಾ,
ಕೇಳಿ.
ಈಗ ನಿಂದೊಂದು ತುಂಬಿಕೊಂಡ್ರೆ ಗ್ರೇಡ್ ತಂದ್ಕೊಟ್ರೆ ಆಗ್ತೈತೆ. ಗ್ರೇಡಿಗೆ ಹೋಗಿದೆ ಅಲ್ಲ.
ಕೇಳಿ ಕೇಳಿ ಕೇಳಿದ್ರೆ ಅಲ್ಲೇ ಕೊಡ್ತಾರೆ ಅಂದ್ರೆ ನಾನು ಕೇಳ್ಕೊಂಡ್ ಬರ್ತಾರೆ, ಅಲ್ಲಿ ಹೋಗ್ತಾರೆ ನೀವು
ತುಂಬುಕ್ಕೆ ನನ್ನ ಹತ್ರ ಏನು ದುಡ್ಡಿಲ್ಲ. ಅವಾಗ ಹೇಳಿದ್ರೆ ಆಗೋದು, ಏನಾದ್ರು ಮಾಡ್ಬೋದು. ಅವಾಗ ಅಲ್ಲಿ ನಮ್ಗೆ ಕಡಿಮೆ ಆಗುತ್ತಾ?
ಹಂಗೆ ಹೇಳ್ತಾರೆ.
ಎಷ್ಟು ಕಂತೆ ನಾವು ಕಟ್ಟಿದ್ರೆ ಅವಾಗ ಕಡಿಮೆ ಕಟ್ತೀವಿ, ಈಗ ಮತ್ತೆ ಅದು ಜಾಸ್ತಿ ಆಯ್ತಲ್ಲ, ಏನೋ ದುಡ್ಡು ಇಲ್ಲ ಅಂತ ಹಂಗಾಗಿ
ಈಗ ಮತ್ತೆ ದುಡ್ಡು ಎಲ್ಲ ಅಂತ.
ಈಗ ಬಹಳ ಕಷ್ಟ.
ಅಲ್ಲ, ಅದು ಗ್ರೇಡಿಗೆ ಹೋಗಿದಲ್ಲ, ಅದಕ್ಕೆ ಬೇಜಾರ. ಮತ್ತೆ ನಿಂದು ಮತ್ತೆ ಬಾಕಿ ಆದ್ರೆ ಬಹಳ ಕಷ್ಟ.
ಅದೇ ಆ ಟೈಮಲ್ಲಿ ಹೋಗ್ತೀನಿ, ಏನು ಮಾಡ್ಕೊಳ್ಳೋದು.
ಅಲ್ಲ, ಈಗ ಗೋಪಾಲನ್ ಒಂದು ಸಮಸ್ಯೆ ಆಗಿದೆ, ಗೋಪಾಲನ್ ಕ್ಲಿಯರ್ ಆಯ್ತು. ಅವನ್ದೆಲ್ಲ ನಾವು ಇದು ಮಾಡ್ತೀವಿ.
ಅದೇ ಅದು ಕಂತು ಕಡಿಮೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಕಂತೆ ಕಡಿಮೆ ಮಾಡ್ಕೊಡ್ಲಿಲ್ಲ,
ಕಂತು ಕಡಿಮೆ ಮಾಡ್ಕಂತಿ.
ಕಡಿಮೆ ಮಾಡ್ಲಿಲ್ಲ.
ಅಲ್ಲ, ಕಂತು ಕಡಿಮೆ ಮಾಡ್ಕೊ ಕೊಡೋಕೆ ಗೋಪಾಲಂದು ಸಮಸ್ಯೆ ಐತೆ, ಗೋಪಾಲನ್ ಕ್ಲಿಯರ್ ಐತೆ. ಈಗ ಗ್ರೇಡಿಂಗಿಗೆ ಬರ್ದಿಟ್ಟಾರೆ, ಒಂದೇ ವಾರದಲ್ಲಿ ಮಾಡಿಸ್ಕೊ ಕೊಟ್ರು ಕ್ಲಿಯರ್ ಮಾಡ್ಕೊಡಿ ಅಂತ ಹೇಳ.
ಅಲ್ಲ, ಗ್ರೇಡಿಗೆ ನಂಗೆ ಬೇಕಾದದ್ದು ಸಾಲಕ್ಕಲ್ಲ, ಸಾಲಕ್ ಬೇಡ, ಸಾಲ ಬೇಡ ನಂಗೆ.
ಸಾಲ ಬೇಡ ಅಂದ್ರೆ ಇದನ್ನೇ ನಿಮ್ದು ಸಿಡ್ಬಿ ಮಾಡೋಕ್ ಆಗುದಿಲ್ಲ ಅಂತ ಹೇಳೋದಲ್ಲ, ಕಂತು ಕಡಿಮೆ ಸಿಡ್ಬಿ ಅದು ಮಾಡ್ಕೋಗುದಿಲ್ಲ.
ಕಂತು
ಕುಡಿದೇ ಆಗುದು.
ಒಂದೆರಡು ವಾರದಲ್ಲಾದ್ರು ಕ್ಲಿಯರ್ ಮಾಡಿ ನೋಡು.
60,000 ರೂಪಾಯಿ, 60 ಅಲ್ಲ 85, 70 ಚಿಲ್ಲರೆ ಆಯ್ತು.
ಅಲ್ಲ, ಕಂತು ಬಾಕಿ ಅಲ್ಲ,
ಅಂತ ಬಾಕಿ ಈಗ ಎಷ್ಟು ತೋರಿಸ್ತಿತ್ತು ನೋಡು.
ಕಂತು ಬಾಕಿ ಇಟ್ಟಿತ್ತು.
ಅವಾಗ ಆದ್ರೆ ಆಗೋಗಿತ್ತು. ನೀವು ಸರಿಯಾಗಿ ಹೇಳಿದ್ರು.
ಆವಾಗ ಗೋಪಾಲನ ಸಮಸ್ಯೆ ಇತ್ತು.
ಗೋಪಾಲನ ಸಮಸ್ಯೆ ಇದ್ರು ನಮ್ ಕಂತಿಗೆ ಏನ್ ಸಮಸ್ಯೆ ಇದೆ?
ನೀವು ಯಾರು ಆಧಾರ್ ಕಾರ್ಡ್ ಕೊಟ್ಟಿದ್ದು ಪಾಸ್ಬುಕ್ ಕೊಟ್ಟಿದ್ರೆ ಆಗ್ತಿತ್ತು.
ಹಂಗಾಗುದಿಲ್ಲ, ಹಂಗಾಗುದಿಲ್ಲ.
ನಾವೇ ಹೋಗಿ ಪಾಸ್ಬುಕ್ ಮಾಡಿಸಿ.
ಜೀರಾ. ನಿಮ್ಗೆ ಯಾವ್ದಾದ್ರು ಪಾಸ್ಬುಕ್ ಕೊಟ್ರೆ ಹಾಗೆ ಆಗೋಗಿತ್ತು.
ಪಾಸ್ಬುಕ್ ಹೆಂಗ್ ಕೊಡೋಕಾಗ್ತಿದೆ ಹೇಳಿ ನೀವು? ಬೇರೆ ಯಾರು ಕೊಡುತ್ತಾ ಇರಲ್ಲ.
ಈಗ ಹೇಗೆ
ಅವಂದೇ ಪಾಸ್ಬುಕ್ ತಗೊಂಡು ಅವಂದೇ ಮಾಡ್ಬೇಕು. ಪಾಸ್ಬುಕ್ ಕೊಡೋಕಾಗುದಿಲ್ಲಲ್ಲ ಹಂಗ ಬೇರೆ ಯಾವ್ದಾರ. ಅವಂದೇ ಪಾಸ್ಬುಕ್ ಆಗ್ಬೇಕಲ್ಲ.
ಜೀರ ಕುಡಿತೇನೋ?
ಪಪ್ಪನ್ ಬರಿ ಚಾರ್ವಿ ಪ್ರಶಾಂತ್ ಅಂಕೋಲಿಕರ್.
4 ವಾರ ಆಯ್ತು, ಒಂದ್ ತಿಂಗಳ ಮ್ಯಾನ್ ಆಗೋಯ್ತು.
ನಂದು ಬರಿಬೇಡ್ವೆ, ಪಪ್ಪನ್ ಬರ್ದೆ.
ಅದು ಇನ್ನುವರೆಗೆ ಆಗ್ಲಿಲ್ಲ, ಏನು ಸೊಲ್ಯೂಷನ್ ಸಿಗಲ್ಲ.
ಏನ್ ಮಾಡೋದು? ಅವ್ನು ಗೋಪಾಲಂದ ಹಂಗಿಲ್ಲ ಅಲ್ಲ.
ಪಪ್ಪನ್ ಬರಿ ಚಾರ್ವಿ ಪ್ರಶಾಂತ್ ಅಂಕೋಲಿಕರ್. ಚೂರು ಬಾ.
ಒಂದಲ್ಲ
S U
ನಾಳೆ ಮಾಡ್ತಾರೆ.
ಈ ವಾರದಲ್ಲಿ 1300 ರೂಪಾಯಿ, ಈ ವಾರದಲ್ಲಿ 10.
J A T
10,300, 10,300.
ಆದ್ರೆ ಪಟ್ಟಿ ಪ್ರಕಾರ ಹೋದ್ರೆ 11,000 ಸಿಗುವ.
T A.
ಪಟ್ಟಿ ಪ್ರಕಾರ
ಏನ್ ಹೇಳು?
ಅದೇ ಅದು ನೀವು ಕರೆಕ್ಟ್ ಆಗಿ ನಂಗೊಂದು ಲಿಖಿತವಾಗಿ ಕೊಡಿ. ಅದೇ ಎಷ್ಟು ಬಡ್ಡಿ ಆಯ್ತು, ಎಷ್ಟು ಅಸಲು ಆಯ್ತು, ಬಡ್ಡಿ ಎಷ್ಟು ಅಸಲಾಯ್ತು, ನಂದೆಷ್ಟು ಬ್ಯಾಲೆನ್ಸ್ ಇದೆ, ಅದೊಂದು ನಂಗೆ ಲಿಸ್ಟ್ ಮಾಡ್ಕೊಂಡು ಕೊಡಿ.
ನಾನು ಪಟ್ಟಿ ಲಿಖಿತವಾಗಿ ಬರ್ದಿಟ್ಟಿದ್ದೆ.
ಪಪ್ಪಂದು
ಆಮೇಲೆ ನಾನು ಬೇಕಾದ್ರೆ ತುಂಬಕ್ಕಾದ್ರೆ ತುಂಬ್ತೆ, ಇಲ್ಲಾಂದ್ರೆ
P
ಪಟ್ಟಿಲಿ ಪಟ್ಟಿಲಿ ಇರ್ತಲ್ಲ, ಪಟ್ಟೆನ
ಪಟ್ಟಿ ಪೂರ ಬರ್ದಿಟ್ಟಿದೆ, ಪಟ್ಟಿಲಿ ಪೂರ ನಾನು ಮೇಲೆ
ಪಟ್ಟಿಲಿ ಏನೂ ಇಲ್ಲ, ಪಟ್ಟಿಲಿ ಏನೂ ಇಲ್ಲ. ಅದು
R
ಬರ್ದಿಟ್ಟಿದ್ದೆ.
ಪಟ್ಟಿಲಿ ಟೋಟಲ್ ನಂದು ಇನ್ನೂ ಟೋಟಲ್ ಕ್ಲಿಯರ್ ಆಗ್ಲಿಲ್ಲ.
A S
ಪಟ್ಟಿ ಕ್ಲಿಯರ್ ಆಗಿ
ಪಟ್ಟಿಲಿ ಇದ್ದಿದ್ದು ಇನ್ನೂ ಜಾಸ್ತಿ ಇತ್ತಿದ್ದು, 3 ಲಕ್ಷದ man ಹೋಗ್ತಿದ್ದು.
H A N T H
ಅದು ಇನ್ನೂವರೆಗೂ ಮೈನಸ್ಸೇ ಮಾಡಿಲ್ಲ. ನಮಗೊಂದು ಲಿಖಿತವಾಗಿ ಮಾಹಿತಿ ಕೊಡಿ ಮೇಡಮ್.
N T H.
ಅಥವಾ ಅಲ್ಲಿಂದ ಏನಾದ್ರು ಆಫೀಸಿಂದ ಸ್ಟೇಟ್ಮೆಂಟ್ ಕೊಡೋಕಾದ್ರೆ ಕೊಟ್ಟರೆ ಒಳ್ಳೇದಿತ್ತು. ಈಗ ಸಾಲ ಅಂತೂ ಬೇಡ,
ಸಾಲ ಮರುಪಾವತಿ ಚೀಟಿ ಕೊಟ್ಟ ಮೇಲೆ ಮತ್ತೆ ಯಾವ್ದು ಸ್ಟೇಟ್ಮೆಂಟ್ ಕೊಡುದಿಲ್ಲ ಪ್ರಶಾಂತ.
ಮರುಪಾವತಿ ಚೀಟಿಲಿ ತಪ್ಪಿತ್ತಲ್ಲ,
ಹೆಂಗ್ ಮರುಪಾವತಿ ಚೀಟಿ ತಪ್ಪಿರುದು?
ಅಲ್ವೋ ಅದೆಂತ
ನೀವು ನೋಡಿ ಒಂದ್ಸಲ ಮೇಡಮಿಗೆ ಹೇಳಿ, ಶೋಭಾ ಮೇಡಮಿಗೆ ಕೇಳಿ, ಶೋಭಾ ಮೇಡಮಿಗೆಲ್ಲ ಹೇಳಿಟ್ಟೆ.
ಹೆಂಗ್ ತಪ್ಪಿರುದು ಮರುಪಾವತಿ ಚೀಟಿಲಿ? ಹಾಗಲ್ಲ ರೀ, ಮರುಪಾವತಿ
ಮತ್ತೆ ಅದನ್ನೇ ಹಳೇದನ್ನೇ ಮತ್ತೆ ಕೆದಕ್ತೆ ಕೂತ್ಕೊಂಡ್ರೆ ನಂಗೆ ಕೂಡ ಆಗುದಿಲ್ಲ.
ಅದೇ ಹಳೆದನೆ ಕೆದಕ್ತೆ ಕೂತಂಗೆ ಆಗಿದ್ ನೀನು ಮತ್ತೆ ಸುಮ್ನೆ ಹಂಗಲ್ಲ.
ಹಳೇದೆಲ್ಲ ನೀವು ಸರಿಯಾಗಿ ಕೊಡ್ಲೇ ಇಲ್ಲ. ನಮ್ದು ಮರುಪಾವತಿ ಚೀಟಿಲಿ ತಪ್ಪಿದ, ಬ್ಯಾಲೆನ್ಸ್ ಅಲ್ಲಿ ತಪ್ಪಿದ, ನೀವು ಬಡ್ಡಿ ಹಾಕಿರೋದ್ರಲ್ಲಿ ತಪ್ಪಿದ, ಎಷ್ಟು ಹೇಳಿದೆ ಅಲ್ಲ.
ಮರುಪಾವತಿ ಚೀಟಿ ತಪ್ಪಿದೆ ಅಂತ ಹೇಳಿದ್ರೆ ನೀವು ನಂಗಂತೂ ಅರ್ಥನೇ ಆಗ್ತಿಲ್ಲ. ಮರುಪಾವತಿ ಹೆಂಗ್ ತಪ್ಪಿದಪ್ಪ, ಹೆಂಗ್ ತಪ್ಪಿದ?
ಶೋಭಾ ಮೇಡಮ್ ಕೇಳಿಬೇಕಾದ್ರೆ ಅವ್ರು ಹೇಳ್ತಾರೆ,
ಶೋಭಾ ಮೇಡಮ್ ಕೇಳಿದೆ, ಮರುಪಾವತಿ ಚೀಟಿನೇ ತಪ್ಪಿದೆ ಅಂತ ಹೇಳ್ಯಾರ ಶೋಭಾ ಮೇಡಮ್.
ನಾನ್ ಹೇಳ್ತೀನಿ, ಅವ್ರ ಅಂತ ಹೇಳ್ತಾರೆ. ನಾನ್ ಲೆಕ್ಕ
ಹಾ, ಮತ್ತೆ
ಮರುಪಾವತಿ ಚೀಟಿ ಹೆಂಗ್ ತಪ್ಪೋದಿಲ್ಲ?
ಮಾಡದ ಅದ ಹೆಂಗ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ಅದ್ ನೀವೇ ಹೇಳ್ಬೇಕು. ಮರುಪಾವತಿ ಚೀಟಿ ನನ್ಗೆ ತಪ್ಪಿದ ಅಂತ ಹೇಳ್ಬೇಕು.
ಯಾರು ಹೇಳ್ತಾರೆ ತಪ್ಪಿದ್ದ?
ನಾನೇ ಲೆಕ್ಕ ಮಾಡಿ ಶೋಭಾ ಮೇಡಮ್ಗೆ ತೋರಿಸಿ, ಮತ್ತೆ ಅದು ಒಂದು ವಾಟ್ಸ್ಆಪ್ ಅಲ್ಲಿ ಎಲ್ಲಾನು ಡೀಟೇಲ್ಸ್ ಕಳಿಸಿ, ಅದೇನಾಗಿದೆ ಏನಿಲ್ಲ ಅನ್ಕೊಂಡು ಅವ್ರಿಗೆ ನೋಡ್ಕೊಂಡು ಇದ್ ಮಾಡೋಕೆ ಹೇಳಿ.
ಮರುಪಾವತಿ ಚೀಟಿಲಿ ಯಾವುದು ತಪ್ಪು ಬರೋಕ್ ಸಾಧ್ಯನೇ ಇಲ್ಲ. ನೀವು ತುಂಬಿದಂತ ಅಮೌಂಟ್ ಅನ್ನು ಬರ್ಕೊಂಡು ಲೆಸ್ ಮಾಡಿ, ಹೆಂಗ್ ತಪ್ಪು ಬರ್ತದೆ? ನೀವು ತುಂಬದಂತ ಅಮೌಂಟ್ ನಿಮ್ಗೆ ವಾರಕ್ಕೆ ಹಾಕ ಕೊಟ್ಟಿದ್ದು.
ಮತ್ತೆ ಅದ್ ನಂಗೆ ಪದೇ ಪದೇ ಮಾತಾಡಿದ್ರೆ ಪ್ರಯೋಜನ ಇಲ್ಲ ಮೇಡಮ್.
ಅದೇ ನಮಗೂ ಪದೇ ಪದೇ ಮಾತಾಡೋಕ್ ನಮಗೂ ಅದು ಒಂಥರ ಬೇಜಾರನೇ, ಕಂಟಳ ಕಿರಿಕಿರಿ.
ಯಾಕೆ ಹೇಳಿ, ನಾನು ಆಲ್ರೆಡಿ ಅವರಿಗೆ ಅರ್ಜಿ ಮುಖಾಂತರನೇ ಮತ್ತೆ ತಿಳಿಸಿ ಎಲ್ಲನೂ.
ಪದೇ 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 ಮಾತಾಡಿ ನಮಗೂ ಕಿರಿಕಿರಿನೇ.
ಮತ್ತೆ ನಮ್ಗೆ ಪ್ರಯೋಜನ ಇಲ್ಲ ಈಗ. ಯಾಕಂದ್ರೆ ನಿಮ್ಗೆ ಎಸ್ಕಲೇಷನ್ ಮಾಡೋಕ್ ಬೇರೆ ಯಾರು ಇಲ್ಲ ನಿಮ್ಮ ಇದ್ರಲ್ಲಿ. ಅವ್ರದ್ದೆಲ್ಲಾನು ಕಾಲ್ ಹತ್ತಿದ್ದು ಅವ್ರು ಎತ್ತುದಿಲ್ಲ. ಅವತ್ತೊಬ್ರು ಅದ್ಯಾರೋ ಮೇಡಮ್ ಕಾಲ್ ಮಾಡಿದ್ರೆ ಅವ್ರು ನೋಡ್ರಿ ಎತ್ತೇನಿಲ್ಲ ಫೋನೇ. ನಿಮ್ಗೆ ಹೇಳ್ತೆ ಕೂತ್ಕೊಂಡ್ರೆ ಆಗುದಿಲ್ಲ, ನೀವ್ ಹೇಳಿದ್ರೆ ಕೇಳುದಿಲ್ಲ ನಮ್ಮ ಮಾತು. ಏನು ಮಾಡೋಕ್ ಏನ್ ಮಾಡೋಕಂದ್ರ ಈಗ 4 ವಾರ ಆಯ್ತು, 5 ವಾರ ಆಯ್ತು ಬಂತ.
ಕೇಳುದಿಲ್ಲ ಅಂತ ನಾವ್ ಇದ್ದದನ್ನ ಹೇಳಕ್ ಹೋಗುದಷ್ಟೇ, ಕೇಳುದಂತ ಏನು?
ಈಗ ಮತ್ತೀಗ ನನ್ ಕಂತು ತುಂಬಾ ಬಂತು. ಅಲ್ಲಿವರೆಗೆ ನೀವು ಆವಾಗ್ಲೇನೆ ಎಲ್ಲಪ್ಪ ನಿಂಗೆ ಸಾಲ ಕೊಡಕ್ ಹೋಗುದಿಲ್ಲ, ನಾವಿಲ್ಲಿ ಕಂತು ಕಡಿಮೆ ಮಾಡ್ಕೊಡ್ತೇವೆ, ಇಲ್ಲ ಕಂತು ಕಡಿಮೆ ಮಾಡ್ಕೊಡೋದಿಲ್ಲ, ಸಾಲ ಕೊಡ್ತೇವ.
ನೀವು ಕಂತು ಕಡಿಮೆ ಮಾಡ್ಲಿಕ್ಕೆ ಸಿಡ್ಬಿ ಸಾಲ ಆಗುದಿಲ್ಲ. ಕಂತು ಕಡಿಮೆ ಮಾಡೋಕ್ ಸಿಡ್ಬಿ ಸಾಲ ಆಗುದಿಲ್ಲ.
ಸ್ಟಾರ್ಟಿಂಗ್ ಹೇಳ್ಬೇಕಿತ್ತು.
ಫಸ್ಟ್ ಹೇಳಾರಲ್ಲ ಸಿಡ್ಬಿ ಸಾಲ.
ಪ್ರಕಾಶ್ ಮನೆ ಹೋದವಾಗ ಏನ್ ಹೇಳಿದ್ರಿ ನೀವು?
ಯಾವಾಗ ಯಾವತ್ತು
ಪ್ರಕಾಶನ ಮನೆಯಲ್ಲೇ ಕಂತು ನಾವು ಕೊಡ್ತೇವೆ ಸಾಲ, ನೀವು ಮತ್ತೆ ಶೋಭಾ ಮೇಡಮ್ ಅಲ್ಲಿ ಕೂತ್ಕೊಂಡು ಏನ್ ಮಾತಾಡ್ತೀರಿ?
ನಾವೇನ ಏನಂದ್ರೆ ನಿಮ್ದು ಬಾಕಿ ಕ್ಲಿಯರ್ ಮಾಡ್ಕೊಂಡು ನಾವ್ ನಿಮ್ಗೆ ನೋಡಿ 6,000 ರೂಪಾಯಿ ತುಂಬಿ ಒಂದ್ ಹೇಳಿಟ್ಟು ಹೋದ್ವಿ.
ಅದೇ ಹೇಳೋದು ಮೇಡಮ್, ನೀವು ರಿಟರ್ನ್ ಇಲ್ದೆ. ಹಾ, ಅದೇ ಏನ್ ಕೇಳಿದ್ರಿ?
6,000 ರೂಪಾಯಿ ನಾವು ವಾರದ ಕಂತು ಬಿಟ್ಟು ನಿಮ್ಗೆ ಹೇಳ್ದು ಅವತ್ತೇ ಆಗ್ತಿದ್ದು ನಾವು ಕ್ಲಿಯರ್ ಆಗ್ತಿತ್ತು.
ಆ ವಾರಕ್ಕಂತ ಬಿಡಿ ಮೇಡಮ್, ವಾರಕ್ಕಂತ ಬಿಡಿ, ನಿಮ್ಗೆ ಸಾಲ ಮಾಡ್ಕೊಡ್ತೆ, ಅದ್ರ ಮೇಲೆ ನೀವು ಅದನ್ನ ತುಂಬಿಕೊಂಡು ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಇದ್ ಮಾಡ್ತೀರಿ ಅಂತ ಹೇಳಿದ್ರಲ್ಲ.
ಹಾ ಹಾ ಅದೇ ನಿಮ್ಗೆ ಈಗಿನ ಸಾಲ ಬೇಡಲ್ಲ, ನೀವು ಹೆಂಗಾರು ಮಾಡಿ. ಈಗ ಅವನಿಗೆ ಶ್ರೀನಾಥ್ ಈಗ ನಮ್ಮ ಮಾತು ಸರಿ ಇಲ್ಲಲ್ಲ, ಅದಕ್ಕೆ ನಿಮ್ಗೆ ಸುಮ್ಮನೆ ಅಲ್ಲಿ ಲೋನ್ ಇಟ್ಕೊಂಡು ನಿಮ್ಗೆ ಸರಿ ಅಲ್ಲ.
ಹೇಗಲ್ಲ ಆವಾಗಿನ ಮಾತು, ಆವಾಗ ನೀವು ಮಾತಿಸ್ತದೆ ಮೇಡಮ್. ಅದಕ್ಕೆ ನಾನು ಹೇಳ್ದಲ್ಲ, ರಿಟರ್ನ್ ಬೇಡ, ನಮ್ಗೆ ಇದು ಉಪಯೋಗ ಬರುದಿಲ್ಲ.
ಲೋನ್ ಹೆಂಗಾರು ಮಾಡಿ ಕ್ಲಿಯರ್ ಮಾಡಕ್ಕೆ ನಮ್ಮ ಮಾತು ಸರಿ ಇಲ್ಲಲ್ಲ, ಸುಮ್ಮನೆ ಹೇಳ್ತಕ್ ನೀವು ಲೋನ್ ಇಟ್ಕೊಂಡಿರಿ ಹೆಂಗಾರು ಮಾಡಿ.
ನಾವು ಪದೇ ಪದೇ ನೀವು ಈ ತರ ಹಿಂಗ್ ಬರೋದು ಇದ್ ಮಾಡೋದು ಅದು ಸರಿ ಆಗುದಿಲ್ಲ.
ನಿಮ್ಮದು ಏನು ಒಂದು ಸಾಲ 3-3 ಲಕ್ಷ ತಕೊಳ್ಳುವರೆಗೂ ಅಷ್ಟು ತೀರ್ಸುವರೆಗೂ ಇಷ್ಟು ತೀರು.
3-3 ಲಕ್ಷ ಇಟ್ಟಿದೆ ಮೇಡಮ್, 50,000 ರೂಪಾಯಿ ಅಟ್ಟೆ ಇದೆ. ನೀವು ಅದ್ 70 80 ಹಾಕ್ರಿ, ಇನ್ನೇನ ಏನ ಮತ್ತೇನ ಬಡ್ಡಿ ಅಲ್ಲ ಅದ ಎಲ್ಲ ಫ್ಲಾಟ್ ಬಡ್ಡಿ ಹಾಕೊಂಡ್ ಕೊಟ್ರೆ ಮತ್ತೆ ನಾವೇನ್ ಮಾಡ್ತೀರ?
ಅದೇ ರೀ, ಅದೇ ರೀ. ಯಾರು ಯಾರು 70 80 ಹಾಕತ್ತೆ? ಎಂತ ಬಡ್ಡಿ ಅಲ್ಲ? ಏನ್ ನೀವು ಯಾವ್ದು ಏನು ಏನು ಎಂತ ಫ್ಲಾಟ್? ನೀವು ಇಷ್ಟು ವರ್ಷ ಸಂಘದಲ್ಲ ಮಾಡ್ಲಿಲ್ಲಾಗಿದ್ರೆ ಎಂತ ಲಕ್ಷ ಬರ್ಲಿಲ್ಲ?
ಇಷ್ಟು ವರ್ಷ ನಂಗೆ ಲಕ್ಷ ಬರ್ಲಿಲ್ಲ ಮೇಡಮ್, ಇವಾಗ ಲಕ್ಷ ಬಂತು, ಗೊತ್ತಾಯ್ತಾ? ಇವಾಗ ಲಕ್ಷ ಬಂತು, ನನ್ ಪ್ರಾಬ್ಲಮ್ ಆಗಿರೋದಕ್ಕೆ ಲಕ್ಷ ಬಂತು, ಇಲ್ಲಾಂದ್ರೆ ಅದು ಬರ್ತಿರಲಿಲ್ಲ.
ಫ್ಲಾಟ್ ಬಡ್ಡಿ ಫ್ಲಾಟ್ ಬಡ್ಡಿ ಅಂತ ಕಂಡ್ರೆ ಸುಮ್ನೆ ಸುಮ್ನೆ ನಿಮ್ಗೆ ಅದು ಬೇಡಲ್ಲ, ಕ್ಲಿಯರ್ ಮಾಡ್ಕೊ ಹೋಗ್ರಿ ಸುಮ್ನೆ.
ನಾನು ಒಳ್ಳೆ ಮಳ್ಳ ತರ ಕಟ್ಕೊಂಡು ಹೋಗ್ತಿದ್ದೆ.
ನಿಮ್ಮೊಬ್ಬರಿಂದ ಆ ಸಂಘ ಹಾಳು, ನಿಮ್ಮೊಬ್ಬರಿಂದನೇ, ನಿಮ್ಮಿಂದನೇ ಅದು, ನಿಮ್ಮಿಂದನೇ ಆ ಸಂಘ ಹೋಗಿದೆ, ನಿಮ್ಮಿಂದನೇ ಆ ಸಂಘ ಹೋಗಿದೆ, ನಿಮ್ಮಿಂದನೇ ಆ ಸಂಘ ಹೋಗಿದೆ.
ನಮ್ಮ ಒಬ್ರಿಂದಲ್ಲ, ನಿಮ್ಮಿಂದ ಸಂಘ ಹಾಳಾಗಿದೆ, ನಿಮ್ಮಿಂದೇನೆ. ಸರಿಯಾದ ಡೀಟೇಲ್ಸ್ ಕೊಡ್ತಿದ್ರೆ ಮಾತ್ರ ಸುಮ್ನೆ ಬಾಯಿಗೆ ಬಂದಂಗ ಮಾತಾಡ್ಬೇಡಿ ನೀವು. ನಂಗೆ ಅಕ್ನಾಲಜ್ಮೆಂಟ್ ಕೊಡಿ ಅಷ್ಟೇ.
ನಂಗೆ ನಿಮ್ಮಿಂದನೇ ಡಿಗ್ರೇಡ್ ಆಗಿದೆ, ನಿಮ್ಮಿಂದನೇ ಆ ಸಂಘ ಅಲ್ಲೊಂದು ಸಂಘ ರಿಮಾರ್ಕ್ ಬಂತು ಕರಿಕಲ್ಲಲ್ಲಿ ನಿಮ್ಮಿಂದನೇ ರಿಮಾರ್ಕ್ ಬಂತು.
ನಮ್ಮಿಂದ ಯಾವ್ದು ಬರ್ಲಿಲ್ಲ ಮೇಡಮ್, ನಿಮ್ಮಿಂದ ಯಾವ್ದದೆಲ್ಲ, ಗೊತ್ತಾಯ್ತಾ?
ಅದೊಂದು ಸಂಘ ನಿಮ್ಮಿಂದನೇ ರಿಮಾರ್ಕ್ ಬಂತು.
ನಾವೇನು ಇದ್ ಮಾಡೋಕ್ ಹೋಗ್ಲಿಲ್ಲ.
ಸುಮ್ನೆ ಒಂದು ನಾವೇ.